ಗೊತ್ತಾ ನಿಮಗೆ? ನಿಮಗೆ ಗೊತ್ತಾ ಸೈಕೋಕೆನೆಟಿಕ್ ಟಚ್ ಅಂತ? ಎಷ್ಟು ವರ್ಷಗಳಿಂದ ನೀವು ಯಾ ನಿಮ್ಮ ರಿಲೇಶನ್ಶಿಪ್ ಇದೆ? ಎಷ್ಟು ವರ್ಷದಿಂದ ನಿಮಗೆ ಗೊತ್ತು ಅವರವರು?
ಆರು.
Six years. Interesting. So ನಿಮಗೆ ಒಂದು ಕ್ವೆಶನ್ ಕೇಳ್ತೀನಿ. ಒನ್ ಟು ಟೆನ್ ನಿಮಗೆ Bijju ಅವ್ರು ಎಷ್ಟು ಗೊತ್ತು ನಿಮಗೆ? ಒನ್ ಟು ಟೆನ್ ನೀವು ರೇಟ್ ಮಾಡಬೇಕು ಅಂದರೆ Ten.
Ten.
ಆ ಹುಡುಗಿ ಬಗ್ಗೆ ಗೊತ್ತಾ?
ಸೊ ನೀವೆಷ್ಟು ಹೇಳ್ತೀರಾ? One to ten. One to ten ಅಲ್ಲಿ ಹಂಡ್ರೆಡ್. Wow, interesting. So ಇವತ್ತು ಅದನ್ನ ನಾವು ಟೆಸ್ಟ್ ಮಾಡ್ತೀವಿ. ಓಕೆ, ಹಂಡ್ರೆಡ್ ಅಂದ್ಬಿಟ್ಟಿದ್ದೀರಾ, ಇವಾಗ ವರ್ಕ್ ಆಗಿಲ್ಲ ಅಂದರೆ ಅದು I don't know. So ನಿಮ್ಮ ಲೆಫ್ಟ್ ಕ್ಲಾತ್ ಇದೆಯಲ್ಲ, ಸ್ವಲ್ಪ ಮೇಲೆತ್ತಿ ನಿಮ್ದು. Oh, you are already super. Weird sensations ನಿಮಗೆ ಫೀಲ್ ಆಗುತ್ತೆ ಇವಾಗ, ಭಯ ಪಡ್ಕೊಬೇಡಿ. You might hear something, ನೀವು ಏನಾದ್ರು ಕೇಳಿಸ್ಕೊಬೋದು, ನಿಮ್ಗೆ ಯಾರನ್ನಾದ್ರು ಟಚ್ ಮಾಡೋ ಥರ ಫೀಲ್ ಆಗ್ಬೋದು, ಅಥವಾ ನಿಮಗೆ ಹಿಂದೆಯಿಂದ ಈ ಥರ ಮುಟ್ಟಂಗೆ ಫೀಲು ಆಗಬಹುದು. ಓಕೆ, ಸೊ ಲೆಫ್ಟ್ ಹ್ಯಾಂಡ್ನ ಮುಂದೆ ತೊಗೊಂಬನ್ನಿ. ನೀವು ಕಣ್ಣು ಮುಚ್ಕೊಂಡಿರಿ. ಓಕೆ, ಕಣ್ಣು ಓಪನ್ ಮಾಡೋಕ್ಕೆ ಹೋಗ್ಬೇಡಿ. ನೀವು ಕಣ್ಣು ಓಪನ್ ಮಾಡಿರ್ಬೋದು, ಆಮೇಲೆ ಎಲ್ಲರೂ ನೋಡ್ಬೋದು ನಾನು ಏನು ಮಾಡ್ತಾ ಇದ್ದೀನಿ ಅಂತ. ಬಟ್ ಅವರ please do not open your eyes. Open ಮಾಡಿದ್ರೆ ನಿಮಗೆ ಪ್ರಾಬ್ಲಮ್ ಆಗೋದು. ಓಕೆ, ಮೇಕ್ ಶೂರ್ ನಿಮ್ಮ ಕಣ್ಣು ಕ್ಲೋಸ್ ಆಗೇ ಇರುತ್ತೆ. ಸೂಪರ್.
I want to really enjoy this uh,
S, ಎಂಜಾಯ್ಗಿಂತ ಬೇರೆ ಫೀಲಿಂಗ್ ಇರುತ್ತೆ, but maybe later you wouldn't say that's enjoyment, but let's try. Aura, with a yes or a no ಏನಾದ್ರು ಫೀಲ್ ಆಯ್ತಾ?
Yeah.
ಅವರ ನಿಮ್ಮ ರೈಟ್ ಹ್ಯಾಂಡ್ ಜೊತೆ ತೋರಿಸಿ ಎಲ್ಲಿ ಫೀಲ್ ಆಯ್ತು ಅಂತ ಪಾಯಿಂಟ್ ಔಟ್ ಮಾಡಿ.
Right hand is a point out.
ಹಾಂ,
Somewhere here.
S, around S ಅಲ್ಲಿ ಆಯಿತು.
Once.
One sort five. ಹಾಂ, put your hands down, ಕಣ್ಣು ಓಪನ್ ಮಾಡಿ. You can tell, did I touch her? ಯಾರನ್ನು ಟಚ್ ಮಾಡಿದ್ ನಾನು?
No way!
Thank you so much. This is my time.
Oh my god!
Thank you.
Amazing.
Thank you so much. And thank you so much, Sunil sir. Thank you. Thank you so much. Thank you so much.
ನಿಮ್ ಗೆಸ್ಟ್ನ ಕರ್ಕೊಂಡು ಹೋಗಿ,
ಕರ್ಕೊಂಡು ಹೋಗ್ಲೇಬೇಕು. Thank you.
ದಯವಿಟ್ಟು ಕರ್ಕೊಂಡು ಹೋಗಿ. ಈ chairs. Yeah, that is the talent.